ಸಿ ಎಮ್ ಹಠಾವ್ ಅಂದರೆ ಕರ್ನಾಟಕನೇ ಉಳಿಯಲ್ಲ. ಯಾಕಂದರೆ ಸಿ ಎಮ್ಮು ಐವತ್ತು ವರ್ಷಗಳಿಂದ ಸಾಮಾಜಿಕ ನ್ಯಾಯದ ಮೇಲೆ ರಾಜಕಾರಣ ಮಾಡ್ಕೊಂಡು ಬಂದಿರತಕ್ಕಂಥ ಸ ಸಿದ್ದರಾಮಯ್ಯನವರು ಅಂಥ ರಾಜಕಾರಣಿಗಳಿಗೆ ಈ ಮತ್ತು ಏನು ಕಳ್ಳತನ ಮಾಡಿರ್ತಕ್ಕಂಥವ್ರಿಂದ ಏನು ಕೇಳಕ್ಕೆ ಸಾಧ್ಯ ಅದ? ಅವರು ಅವರು ಸಾಚೆಗಳ ಇವತ್ತು ಸ ಸಿದ್ದರ ಏನು ಎಚ್ ಡಿ ಕುಮಾರಸ್ವಾಮಿ ಎಂಥವ ಅಂತಕ್ಕಂಥದ್ದು ಕರ್ನಾಟಕ ಗೊತ್ತದ, ಯಡಿಯೂರಪ್ಪ ಎಂಥವ್ರು ಅಂತಕ್ಕಂಥದ್ದು ಗೊತ್ತದ, ಜೊಲ್ಲೆ ಅಂತಕ್ಕಂಥವ್ರು ಗೊತ್ತದ. ಇದೆಲ್ಲ ಇದು ಗವರ್ನರ್ ಗೊತ್ತಿದ್ದರೂ ಕೂಡ ವಿನಾಕಾರಣ ಸಿದ್ದರಾಮಯ್ಯನವರನ್ನು ಚರಿತ್ರೆ ವಧೆ ಮಾಡೋ ಸಲುವಾಗಿ ಅವ್ರು ಮಾಡ್ತಕ್ಕಂಥ ಕುತಂತ್ರ ಅಷ್ಟೇ.
ಸರ್, ಎಲ್ಲ ಕಾಂಗ್ರೆಸ್ ರಾಜ್ಯಗಳಲ್ಲಿ ಇರಕ್ಕಂಥ ರಾಜ್ಯಪಾಲರು ಅವ್ರ ನಡೆನೇ ಎಲ್ಲೋ ಒಂದು ಕಡೆ ನೂರ ಮೂವತ್ತೈದು ಸೀಟ್ ಇರುತ್ತೆ, ತೇಜಾವಧಿ ಮಾಡ್ಲಿಕ್ಕೆ ಹೊರಟಿದ್ದಾರೆ ಬಿ ಜೆ ಪಿ ಅವರು. ಇವತ್ತೇನು ಹೇಳ್ತಾರೆ?
ಅದು ಸತ್ಯ. ಇವತ್ತು ಕರ್ನಾಟಕದ ಜನತೆ ಹೈಯೆಸ್ಟ್ ಮೆಜಾರಿಟಿ ಕೊಟ್ಟು ಸ ಕಾನ್ಸ್ಟೆಂಟ್ ಸರ್ಕಾರ ಮಾಡಲಿ ಅಂತಕ್ಕಂಥ ಆಶೀರ್ವಾದ ಮಾಡಿರ್ತಕ್ಕಂಥ ಸರ್ಕಾರವನ್ನು ಇವರು ಗವರ್ನರ್ ಮುಖಾಂತರ ಕೇಂದ್ರ ಸರ್ಕಾರ ಮೋದಿ ಮತ್ತು ಶಾ ಅವರು ಗವರ್ನರ್ ಮುಖಾಂತರ ಈ ಸರ್ಕಾರವನ್ನು ಕೆಡವಬೇಕು. ನಾವು ಹಿಂಬಾಗಿಲಿನಿಂದ ಮತ್ತೆ ಈಗಾಗಲೇ ಈ ಕೆಲವು ರಾಜ್ಯಗಳಲ್ಲಿ ಮಹಾರಾಷ್ಟ್ರದಲ್ಲಿ ಮಾಡ್ದಂಗೆ ಬೇರೆ ಬೇರೆ ರಾಜ್ಯಗಳಲ್ಲಿ ಮಾಡ್ದಂಗೆ ಅಧಿಕಾರವನ್ನು ವಂಚಿತರನ್ನಾಗಿ ಮಾಡಬೇಕು ಅಂತಕ್ಕಂಥದ್ದೇ ಆ ಬಿ ಜೆ ಪಿಯವರ ಉದ್ದೇಶ. ಆ ಕಾರಣಕ್ಕಾಗಿ ಅವ್ರು ಏನು ಮಾಡಿದ್ರು ನಡೆಯಲ್ಲ. ಯಾಕಂದರೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಈಗಾಗಲೇ ಭಾಳ ಗಟ್ಟಿ ಇರ್ತಕ್ಕಂಥವ್ರು, ಸಾಮಾಜಿಕ ನ್ಯಾಯಪರ ಇರ್ತಕ್ಕಂಥವ್ರು, ಕರ್ನಾಟಕದ ಜನ ಅವರಿಗೆ ಆಶೀರ್ವಾದ ಮಾಡಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಮಿತಿ ಉದ್ದೇಶಪೂರ್ವಕವಾಗಿ ಒಂದು ಅನ್ಯಾಯಕ್ಕೆ ಒಳಗಾಗ್ತಕ್ಕಂಥ ಒಂದು ಮೋಸ ಮಾಡ್ತಕ್ಕಂಥ ಬಿ ಜೆ ಪಿಯವರ ಕುತಂತ್ರವನ್ನು ಬಯಲು ಮಾಡೋ ಸಲುವಾಗಿ ಇವತ್ತು ನಾವು ಫ್ರೀಡಮ್ ಪಾರ್ಕ್ನಲ್ಲಿ ರಾಜ್ಯ ಮಟ್ಟದ ಒಂದು ದೊಡ್ಡ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಸರ್, ಒಂದು ಕಡೆ ಪರ, ಒಂದು ಕಡೆ ವಿರೋಧ. ಒಂದು ಕಡೆ ದಲಿತ ಪರ ಮುಖಂಡರು ಸಿ ಎಂ ತೊಲಗಿ ಅಂದ್ಬಿಟ್ಟು ಇದೇ ಜಾಗದಲ್ಲಿ ಪ್ರತಿಭಟನೆ ಮಾಡ್ತಾರೆ. ಇವತ್ತು ಅವ್ರ ಪರ ಕಟ್ಕೊಂಡು ಮಾತಾಡ್ತಾ ಇದ್ದಾರೆ.
ಇಲ್ಲ, ಸಿ ಎಮ್ಮು ಅವರು ಕಾಂಗ್ರೆಸ್ ಹಠಾವ್ ಅಂದ್ರೆ ಕಾಂಗ್ರೆಸ್ ಹಠಾವ್ ಅಂದ್ರೆ ಯಾರು ಕೆಳಗೆ ಹೋಗ್ತಾರ? ಅವರು ಬಿ ಜೆ ಪಿ ಕೆಳಗೆ ಹೋಗ್ತಾರಾ? ಪ್ರಶ್ನೆ ಇರ್ತಕ್ಕಂಥದ್ದು ಅಲ್ಲಿ. ನೀವು ಕ ಕಾಂಗ್ರೆಸ್ ಹಠಾವು ಅಂತ ಹೇಳ್ತಾ ಇದ್ದೀರಿ, ಯಾವ ಕಾರಣಕ್ಕಾಗಿ ಅಂತಕ್ಕಂಥದ್ದು. ಕರ್ನಾಟಕದಲ್ಲಿ ಮೂವತ್ತು ಸಾವಿರ ಕೋಟಿ ಎಸ್ ಸಿ ಎಸ್ ಟಿದ ಬಜೆಟ್ ಇರ್ತಕ್ಕಂಥವ್ರು ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು. ಇಂಥ ಬಜೆಟ್ ಯಾರಲ್ಲಿಂದನೂ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಆ ಕಾರಣಕ್ಕಾಗಿ ಅವ್ರು ಮಾಡ್ತಕ್ಕಂಥದ್ದು ಏನು, ಯಾವುದೋ ಆಶೆಗಾಗಿಯೋ ಅಥವಾ ಸಮಗ್ರ ವಿಚಾರ ಮಾಡಲಾರ್ದು ಅವ್ರು ಮಾಡ್ತಕ್ಕಂಥ ಚಳುವಳಿಯನ್ನು ನಾವು ಈ ಮುಖಾಂತರ ಖಂಡಿಸ್ತೀವಿ. ಅದು ತಪ್ಪದ. ನೀವು ಕಾಂಗ್ರೆಸ್ ಹಠಾವ್ ಅಂದ್ರೆ ನೀವು ಯಾರು ಕೆಳಗೆ ಹೋಗ್ತೀರಿ? ಬಿ ಜೆ ಪಿದವ್ರು ಕೆಳಗೆ ಹೋಗ್ತಿರೋ, ಜೆ ಡಿ ಎಸ್ನವ್ರು ಕೆಳಗೆ ಹೋಗ್ತಿರೋ? ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಏನು ವ್ಯತ್ಯಾಸ ಅದ ಈಗ? ಅದು ನೀವು ಅರ್ಥ ಮಾಡ್ಕೋಬೇಕಲ್ಲ. ನಿಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ ಏನು? ನೀವು ಬಿ ಜೆ ಪಿ ಹಠಾಚ್ ಎಲ್ಲಿ ಹೋಗ್ತೀರಿ ಅನ್ನೋದು ನೀವು ಜನರ ಮುಂದೆ ಹೇಳ್ಬೇಕಲ್ಲ. ಅದನ್ನು ಬಿಟ್ಟು ನೀವು ಯಾರ ಮುಂದೆ ಹೇಳಿದ್ರೆ ಹೆಂಗೆ? ಆ ಕಾರಣಕ್ಕಾಗಿ ಅದು ಏನು ಅವ್ರು ಮಾಡ್ತಕ್ಕಂಥದ್ದು ತಪ್ಪದ. ಇವತ್ತು ಸಾಮಾಜಿಕ ನ್ಯಾಯದ ಮೇಲೆ ಇರ್ತಕ್ಕಂಥವ್ರು ಅದು ಅಧಿಕಾರ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ದಲಿತ ಸಂಘರ್ಷ ಸಮಿತಿ ನಾವು ಇವತ್ತು ಬೆಂಬಲಿಸ್ತಾ ಇದ್ದೀವಿ.